ನಾವೇನಾದ್ರೂ ತಪ್ಪು ಕೆಲಸ ಮಾಡ್ತಿದ್ದೀವಾ? ಇಲ್ಲ ತಾನೆ? ಮತ್ತೆ ಯಾಕೆ ಇಷ್ಟು ತೊಂದರೆ ಕೊಡ್ತಿದ್ದೀರಾ? ಇದೇನು ಮೊದಲನೇ ಬಾರಿ ಅಲ್ಲ, ಇದಕ್ಕೂ ಮುಂಚೆ ತುಂಬಾ ಸಲ ಈ ರೀತಿ ಮಾಡಿದ್ದೀರಾ. ಮೂರು ದಿನದ ಹಿಂದೆ ಜಿಗಣಿಯ ವರದರಾಜ ಸ್ವಾಮಿ ದೇಗುಲದ ಸ್ವಚ್ಛತಾ ಕಾರ್ಯ ವಿಡಿಯೋ ಹಾಕಿದ್ದೆ. ಆ ವಿಡಿಯೋಗೆ ಸಿಕ್ಕಾಪಟ್ಟೆ ರಿಪೋರ್ಟ್ ಹೊಡೆದು ಆಡಿಯೋನ ಮ್ಯೂಟ್ ಮಾಡಿದ್ದೀರಾ. ಇಷ್ಟು ಹೊಟ್ಟೆ ಉರಿ, ಇಷ್ಟು ಹೊಟ್ಟೆ ಕಿಚ್ಚು ಯಾಕೆ ಬೀಳ್ತಿದ್ದೀರೋ ನನಗಂತೂ ಅರ್ಥನೇ ಆಗ್ತಿಲ್ಲ. ನಾವು ಮಾಡ್ತಿರೋದು ಯಾರ ಒತ್ತಾಯವಿಲ್ಲದೆ ಸ್ವಇಚ್ಛೆಯಿಂದ ಧರ್ಮದ ಕಾರ್ಯ. ಒಂದು ದೇಗುಲ ಸ್ವಚ್ಛತಾ ಕಾರ್ಯ ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಗೊತ್ತಿಲ್ಲದೆ ಇರೋ ಜಾಗಕ್ಕೆ ಪರಿಚಯ ಇಲ್ಲದೆ ಇರೋ ವ್ಯಕ್ತಿಗಳನ್ನ ಹುಡುಕೊಂಡು ಊಟ ನಿದ್ದೆ ಬಿಟ್ಟು ಪಾಳು ಬಿದ್ದಿರುವಂತಹ ನಮ್ಮ ಹಿಂದೂ ಧರ್ಮದ ಪುರಾತನ ದೇವಸ್ಥಾನಗಳನ್ನು ಪುನರ್ಜೀವನ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದೀವಿ. ಯಾರು ಈ ರೀತಿ ಒಂದು ಕೆಟ್ಟ ಕೆಲಸ ಮಾಡ್ತಿದ್ದಾರೋ ಗೊತ್ತಿಲ್ಲ, ಆದ್ರೆ ಅವ್ರಿಗೆ ಒಂದ್ ಹೇಳ್ತೀನಿ ಕೇಳಿ, ನಮ್ಮ ಹಿಂದೂ ಧರ್ಮದ ವಿಚಾರ ಅಂತ ಬಂದಾಗ ಅದನ್ನ ಎಷ್ಟು ಕೆಳಗಡೆ ತುಳಿಯೋದಕ್ಕೆ ಪ್ರಯತ್ನ ಪಡ್ತಿರೋ ಅದು ಅಷ್ಟು ಮೇಲೆ ಹಾರಾಡುತ್ತೆ. ಇತಿಹಾಸದಲ್ಲಿ ನಮ್ಮ ಹಿಂದೂ ಧರ್ಮನ ಕೆದಕಿ ಉಳಿದವ್ರು ಯಾರೂ ಇಲ್ಲ. ಈಗ ಏನೋ ಆ ವಿಡಿಯೋದಲ್ಲಿ ನಮ್ಮ ಹಿಂದೂ ಪ್ರಜೆಗಳನ್ನ ನಮ್ಮ ಧರ್ಮಕ್ಕೆ ಅನ್ಯ ದೇಶಗಳಲ್ಲಿ ತುಂಬಾ ಅವಮಾನ ಆಗ್ತಿದೆ, ನಾವು ಹೀಗೆ ಮೌನವಾಗಿದ್ರೆ ಆಗಲ್ಲ, ಎಲ್ಲರೂ ಮುಂದೆ ಬಂದು ನಮ್ಮ ಧರ್ಮಕ್ಕೆ ಭದ್ರ ಕವಚವಾಗಿ ನಿಲ್ಬೇಕು ಅಂತ ಪ್ರೇರಣೆ ಮಾಡಿ. ಹೌದು, ಈಗಲೂ ಅದೇ ಹೇಳ್ತೀನಿ. ನಮ್ಮ ದೇಶ ನಮ್ಮ ಧರ್ಮ ಅಂತ ಬಂದಾಗ ನಮ್ಮ ಹಿಂದೂ ಹುಲಿಗಳೆಲ್ಲ ಯಾರು ಸುಮ್ಮನೆ ಕೂರಲ್ಲ. ಅವಕಾಶಕ್ಕಾಗಿ ಕಾಯ್ತಿದ್ದಾರೆ ಬಿಟ್ರೆ ಅವಮಾನಗಳನ್ನು ಸಹಿಸಿಕೊಂಡು ಯಾವತ್ತಿಗೂ ಕೂರಲ್ಲ. ನೀವೀಗ ಕೇವಲ ಆ ವಿಡಿಯೋದಲ್ಲಿ ನಾನು ಮಾತನಾಡಿರುವಂತಹ ಮಾತುಗಳು ಜನಕ್ಕೆ ಕೇಳಿಸದೆ ನಿಲ್ಲಿಸಿರಬಹುದು, ಆದ್ರೆ ನನ್ನ ಪ್ರಯತ್ನವನ್ನಲ್ಲ. ಒಂದಲ್ಲ ಒಂದು ದಿನ ಇಡೀ ನಾಡೇ ಈ ಕಾರ್ಯಗಳ ಬಗ್ಗೆ ಮಾತನಾಡೋ ದಿನ ಬಂದೇ ಬರುತ್ತೆ. ಆ ಒಂದು ಕಾರ್ಯಕ್ಕೆ ಆ ದೇವರು ನಮ್ಗೆ ಶಕ್ತಿ ಕೊಡ್ತಾನೆ ಅಂತ ನಂಬಿದ್ದೀನಿ. ಅಲ್ಲಿವರೆಗೂ ಮೌನವಾಗಿ ನಮ್ಮ ಕಾರ್ಯ ಸದಾ ಹೀಗೆ ಮುಂದುವರಿಯುತ್ತಲೇ ಇರುತ್ತದೆ. ಆದ್ರೂ ಒಂದು ಸ್ನೇಹಿತರೆ, ನಿಮ್ಮೆಲ್ಲರ ಆಶೀರ್ವಾದ, ಆ ದೇವರ ಅನುಗ್ರಹ ನಮ್ಮ ಮೇಲೆ ಇರುವವರೆಗೂ ಈ ರೀತಿ ಕಾರ್ಯಗಳನ್ನ ನಿಲ್ಲಿಸೋದಕ್ಕೆ ಯಾರಿಂದನೂ ಸಾಧ್ಯನೇ ಇಲ್ಲ. ನಮ್ಮ ಮೇಲೆ ನಿಮ್ಮ ಸಪೋರ್ಟ್ ನೀವು ಮಾಡುವಂತಹ ಕಮೆಂಟ್ ಮೂಲಕ ತಿಳಿಸಿ. ಆ ಕಮೆಂಟ್ ಪಕ್ಕದಲ್ಲಿ ಜೈ ಶ್ರೀರಾಮ್ ಎಂದು ಬರೆಯಿರಿ. ಮತ್ತೊಂದು ಮುಖ್ಯವಾದ ವಿಚಾರ, ನಮ್ಮ ಮುಂದಿನ ಸ್ವಚ್ಛತಾ ಕಾರ್ಯ ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಒಂದರಂದು, ಅಂದರೆ ವರ್ಷದ ಮೊದಲನೇ ದಿನದಂದು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಕಿತ್ತನಕೆರೆ ಎಂಬ ಗ್ರಾಮದಲ್ಲಿರುವಂತಹ ನರಸಿಂಹಸ್ವಾಮಿ ದೇಗುಲ ಸ್ವಚ್ಛತಾ ಕಾರ್ಯ ಕೈಗೊಂಡಿದ್ದೇವೆ. ಬರಲು ಆಸಕ್ತಿ ಇರುವವರು ನನಗೆ ವೈಯಕ್ತಿಕವಾಗಿ ಮೆಸೇಜ್ ಮಾಡಿ. ಜೈ ಶ್ರೀರಾಮ್, ಧನ್ಯವಾದಗಳು.